Hello, welcome to Radha Krishna my family. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರು ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅವ್ರಿಗೆಲ್ಲ ಸ್ಪೆಷಲ್ ಸ್ಪೆಷಲ್ thank you. ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಇವಾಗ ಕೃಷ್ಣನ ಕೃಷ್ಣ ನಿಮ್ಗೇನು ಹೇಳ್ಬೋದು? ಕೃಷ್ಣನ ಒಂದು ಮಾತು, ಒಂದೇ ಒಂದು ಮಾತು, ಒಂದು ಸಂದೇಶ ನಿಮ್ಗೇನು ಹೇಳ್ಬೋದು ಅಂತ ನೋಡೋಣ. ಹಾಗಾದರೆ ಹ್ಞೂ ಪಿಕೆ ಕಾರ್ಡ್ ಥರ ಇದೆ. ಓಕೆ, ಶಫಲ್ ಏನು ಮಾಡಿಲ್ಲ. ಏನು ಬರ್ಬೋದು ಕೃಷ್ಣನ ಸಂದೇಶ ನಮಗೆ? ಓಕೆನಾ? ಪ್ಲೀಸ್ ಕೃಷ್ಣ, ಮೈ ವ್ಯೂವರ್ಸ್ಗೋಸ್ಕರ ಕರೆಕ್ಟಾಗಿರೋ ಸಂದೇಶ ಕೊಡಿ. ಕೃಷ್ಣ ಕೃಷ್ಣ. ಓ ಜೈ ಶ್ರೀ ಕೃಷ್ಣ. ಓಕೆ ನೋಡಿ, ಸ್ಮೂತ್ ಬಟ್ ಶಾರ್ಪ್ ಕಾಣ್ತಾ ಇದೆಯಾ? ಹೀಗೆ ತೋರಿಸ್ಬೇಕಾ? Smooth but sharp and relaxed but ready. Change the way you thinking. ನೀವು ಹೋಗ್ತಾರೋ ದಾರಿನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. Focus on work, not on result. Okay, work ಮೇಲೆ ಫೋಕಸ್ ಮಾಡಿ, ಆ ರಿಸಲ್ಟ್ ಬಗ್ಗೆ ಬಿಟ್ಬಿಡಿ ಅಂತ ಹೇಳ್ತಿದ್ದಾರೆ. Thank you. Believe in yourself. Climb but alert. ಶಾಂತ ಮತ್ತು ಹುಷಾರಾಗಿರಿ, ಶಾಂತವಾಗಿರಿ, ಒಂದು ಸ್ವಲ್ಪ ಹುಷಾರಾಗಿರಿ, ತಾಳ್ಮೆಯಿಂದ ಇರಿ ಅಂತ ಹೇಳ್ತಿದ್ದಾರೆ. Control your mind. ನಿಮ್ಮ ಮೈಂಡ್ ತುಂಬ ಕಚಿಪಿಚಿ ಆಗ್ತಾ ಇದೆ, ಕಂಟ್ರೋಲಿಗೆ ತೊಗೊಂಡು ಬನ್ನಿ. ಓಕೆ, ಸ್ವಲ್ಪ ಪ್ರಾಣಾಯಾಮ ಮಾಡಿ. ಹ್ಞೂ Control your actions. ನಿಮ್ಮ ಆ್ಯಕ್ಷನ್ ಮೇಲೆ ನಿಮಗೆ ಸ್ವಲ್ಪ ಕಂಟ್ರೋಲ್ ಇರಲಿ. ಇವಾಗ ಏಂಜಲ್ಸ್ ಏನು ಹೇಳ್ಬೋದು?
Please guidance me. Okay, not the right time ಅಂತ ಹೇಳ್ತಿದ್ದಾರೆ. ನೋ, ನೀವೇನು ಅಂದ್ಕೊಂಡಿದ್ದೀರಾ, ನೆಗೆಟಿವ್ ಥಾಟ್ ಮಾಡ್ತಾಯಿದ್ದೀರಾ, ನೆಗೆಟಿವ್ ಥಿಂಕಿಂಗ್ ಮಾಡ್ತಾಯಿದ್ದೀರಾ, ಅದಕ್ಕೆ ನೋ ಅಂತ ಹೇಳ್ತಿದ್ದಾರೆ. Look for a sign. Okay, romance. ಇದಕ್ಕೆ ಇನ್ನೊಂದು ಕಾರ್ಡ್ ನೋಡೋದಾದರೆ ಎಸ್, ನೀವು ಅಂದ್ಕೊಂಡಿದ್ದು ಎಸ್. ಓಕೆ, ಇದು ಪುಟ್ಟದಾಗಿ ನನ್ನ ಕೃಷ್ಣನ ಸಂದೇಶ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಯಾರು ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವ್ರಿಗೆಲ್ಲ special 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 thank you. Bye.